ಒಂದು ಮಾಸ್ಕ್ ನಮ್ಗೆ ಆಲ್ರೆಡಿ ಇವಾಗ ಕೋವಿಡ್ಡೇ ಕಲಿಸ್ಬಿಟ್ಟಿದೆ. ಸೊ ಈಗಲೂ ನಾವು ಈವನ್ ಮೆಟ್ರೋಲ್ ಬಂದ್ರೂ ಹಾಕ್ಕೊಳ್ಬೇಕಾದಂಥದ್ದು. ಸೊ ಒಂದು ಹುಷಾರಿಲ್ದಿರೋ ಅಂಥವ್ರು ಅವಾಯ್ಡ್ ಮಾಡಬೇಕು ಜನರ ಹತ್ರ ಸೇರೋದಕ್ಕೆ. ಅದು ಮೇಯ್ನ್ಲಿ ಸ್ಪ್ರೆಡ್ ಆಗೋದು ಡ್ರಾಪ್ಲೆಟ್ ಇನ್ಫೆಕ್ಷನಿಂದ, ಒಬ್ಬರಿಂದ ಒಬ್ಬರಿಗೆ. ಒಬ್ರು ಅಕ್ಷಿ ಹೊಡೆದ್ರೆ ಒಂದಷ್ಟು ಜನಕ್ಕೆ ಹರಡುತ್ತೆ. ಸೊ ಆವಾಗ ಕೆಮ್ಮು ಬಂದಾಗಲಿ ಒಂದು ಕರ್ಚೀಫೋ ಟಿಶ್ಯೂನೋ ಇಟ್ಕೊಳ್ಬೇಕು, ಮಾಸ್ಕ್ ಹಾಕ್ಕೊಳ್ಬೇಕು, ಆಮೇಲೆ ಕೈ ಚೆನ್ನಾಗಿ ಶುದ್ಧವಾಗಿ ತೊಳ್ಕೊಬೇಕು. ಏನಾಗುತ್ತೆ ಅಂದರೆ ಅಕ್ಷಿ ಅಂತ ಹಿಂಗೆ ಮಾಡಿ ಮತ್ತೆಲ್ಲ ಸಾಮಾನು ಮುಟ್ತೀವಿ. ಸೊ ಇದು ಬೇರೆ ಸಾಮಾನು, ಮೊಬೈಲ್ ಇರ್ಬೋದು, ಬೇರೆ ಪೆನ್ ಇರ್ಬೋದು, ಬೇರೆ ಮಕ್ಕಳು ಆಟ ಸಾಮಾನುಗಳಿರುತ್ತೆ, ಸ್ಕೂಲಲ್ಲಿರ್ಬೋದು, ಡೇ ಕೇರ್ ಸೆಂಟರ್ಸ್ ಇರ್ಬೋದು. ಸೊ ಅಲ್ಲಿ ಒಂದರಿಂದ ಒಂದು ಹರಡುತ್ತೆ, ಏನೋ ಸಾಮಾನು ಮೇಲೆ ಬಿದ್ದು. ಸೊ ಆ ರೀತಿ ಕೈ ಹ್ಯಾಂಡ್ ಹೈಜೀನು ಸೇಮ್, ಮತ್ತು ಮಾಸ್ಕು, ಮತ್ತು ಇದು ಯಾರಿಗೆ ಕಾಯಿಲೆ ಬಂದಿರುತ್ತೆ ಸ್ವಲ್ಪ ಹೊರಗಡೆ ಹೋಗೋದು ಅವಾಯ್ಡ್ ಮಾಡಬೇಕು. ಪ್ಲಸ್ ಕ್ರೌಡೆಡ್ ಪ್ಲೇಸಸ್ಸಲ್ಲಿ ಆದಷ್ಟು ಜನರು ಒಟ್ಟಿಗೆ ಸೇರೋದು, ಗುಂಪುಗಟ್ಟೋದು, ಸ್ಪೆಷಲಿ ಮಾಲ್ಸ್ ಇರ್ಬೋದು, ಥಿಯೇಟರ್ಸು, ಟೆಂಪಲ್ಸು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.